Hello, good evening. Good evening ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ದಾವಣಗೆರೆಯಲ್ಲಿದ್ದೀನಿ. ಬಂದಿದ್ದು ಸಂಜೆ ಆಯಿತು. ಬಂದ ತಕ್ಷಣ ಸ್ವಲ್ಪ ಕೆಲಸಗಳು ಮುಗಿಸ್ಕೊಂಡು ಒಂದು ವಿಡಿಯೋ ಶೂಟ್ ಅಂತಾನೆ ಬಂದೆ. ಎಲ್ಲ ನನ್ಗೆ ನಾನು ಹೇಳ್ದಂಗೆ ನನ್ನ ಚಾನಲಲ್ಲಿ ಅನ್ಎಕ್ಸ್ಪೆಕ್ಟೆಡ್ಲಿ ಒಂದಾದ್ಮೇಲೆ ಒಂದು ಸೇರ್ಕೊಳ್ತಾ ಇದೆ ಒಳ್ಳೆ ಒಳ್ಳೆ ವಸ್ತುಗಳು, ಹ್ಯಾಂಡ್ ಮೇಡ್. ಅದರಲ್ಲೂ vocalforlocal ಹೋಗೋಣ ಅಂತಾನೆ ನಾವು ಡಿಸೈಡ್ ಡಿಸಿಷನ್ ತಗೊಂಡಿದ್ವಿ. ಅದೇ ಥರನೇ ಆಗ್ತಾ ಇದೆ. ಸೊ ಇವತ್ತು ಇವತ್ತು ಪುಷ್ಪ ಅವ್ರ ಮನೆಗೆ ಬಂದಿದ್ದೀವಿ. ಏನಕ್ಕೆ ಅಂತಂದ್ರೆ ಯಾವ recipe ಗಿಸಿಪಿ ಅಂತ ಏನಿಲ್ಲ, ನಿಮಗೆ ಗೊತ್ತು. ಹೊಸ ಅಡಿಷನ್ ನಮ್ಮ ಫ್ಯಾಮಿಲಿಗೆ, gayus glitz YouTube ಫ್ಯಾಮಿಲಿಗೆ ಹೊಸ ಅಡಿಷನ್ ಏನಂದ್ರೆ, ಐದು ವರ್ಷದ ಹೆಣ್ಮಕ್ಳು ಅಥವಾ ಅದಕ್ಕಿಂತ ಚಿಕ್ಕ ಮಕ್ಕಳಿಗೆ ಎಷ್ಟು ಪ್ರಾಬ್ಲಮ್ ಅಂದ್ರೆ, ನಮಗೆ ಡ್ರೆಸ್ ಬೇಕು, ಹೋಗಿ ತಗೊಂಡ್ರೆ ಫುಲ್ ಗ್ಲಿಟರ್ ಹಾಕ್ಬಿಟ್ಟೆಲ್ಲ ಮಾಡಿರ್ತಾರೆ ಡ್ರೆಸ್ಗಳು. ಎಷ್ಟು ಸಾವಿರಾರು ರೂಪಾಯಿ ಸುರಿದ್ಬಿಟ್ಟು ತಗೊಂಡ್ಬರ್ತೀವಿ. ಆದ್ರೂ ನಮಗೆ ಹಬ್ಬಗಳಲ್ಲಿ ಒಂದು ಟ್ರೆಡಿಷನಲ್ ಡ್ರೆಸ್ ಬೇಕು ಅಂತ ಯೋಚನೆ ಮಾಡಿದಾಗ ಆ ಥರ ಡ್ರೆಸ್ ನಮ್ಗೆ ಸಿಕ್ಕೋದೇ ಇಲ್ಲ. ಸೊ ಇದೆಲ್ಲದಕ್ಕೂ ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ಪುಷ್ಪ ಅವರ ಮನೆಯಲ್ಲಿ ಸಿಗುತ್ತೆ. ಪುಷ್ಪ ಅವರು ಕಸ್ಟಮೈಸ್ ಮಾಡ್ತಾರೆ ಹೆಣ್ಮಕ್ಳಿಗೆ ಡ್ರೆಸ್ಗಳನ್ನ. ಅಂದ್ರೆ ನಮ್ಮ ವಯಸ್ಸಿನವ್ರಿಗೆಲ್ಲ, ಪುಟ್ಟ ಪುಟ್ಟ ಮಕ್ಕಳಿಗೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಮಾ ಅವರು ಒಬ್ಬರೇ ಇರೋದ್ರಿಂದ ಅವರು ಟೈಲರಿಂಗ್ ಗೊತ್ತು, ಅವರು ಕಸ್ಟಮೈಸ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತಾರೆ. ಅಕಸ್ಮಾತ್ ಬಲ್ಕ್ ಆರ್ಡರ್ ಸಿಕ್ಕರೆ ಅವ್ರು ಮಾಡಿಸಿ ಕೂಡ ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಸೊ ಒಳ್ಳೆ ಸೊಲ್ಯೂಷನ್ ಅಲ್ವಾ, ನಮ್ಮೆಲ್ರಿಗೂ ಇದೊಂದು ಅವಶ್ಯಕತೆ ಇದೆ. ಅಷ್ಟೇ ಅಲ್ಲದೆ ನೀವು ಬರೀ ಸ್ಟಿಚ್ ಮಾಡಿ ಕೊಡ್ತಾರೆ ಅಂತ ಅನ್ಕೋಬೇಡಿ, ಅವ್ರು ಆಲ್ರೆಡಿ ಮಾಡಿಸಿ ಇಟ್ಟಿರುವಂತ ಕಲೆಕ್ಷನ್ಸ್ ಕೂಡ ಇದೆ, ಅದನ್ನು ನೋಡಿ ರೆಡಿ ಸಿಕ್ಕತ್ತೆ. ಎಲ್ಲಾ ರೀತಿ ಟ್ರೆಡಿಷನಲ್ ಡ್ರೆಸ್ಸಸ್ ಡಿಸೈನ್ಸ್ ಎಲ್ಲ ಅವ್ರು ಮಾಡಿ ಇಟ್ಟಿದ್ದಾರೆ. ಇವತ್ತು ಕಲೆಕ್ಷನ್ಸ್ ನೋಡೋಣ, ಪುಷ್ಪ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಹಾಗೆ ನಿಮಗೆ ಅವಶ್ಯಕತೆ ಇದ್ರೆ ಕಸ್ಟಮೈಸ್ ಕೂಡ ಮಾಡಿಸ್ಕೋಬಹುದು. ಬನ್ನಿ ನೋಡೋಣ. ನೋಡ್ತಾ ಇದೀರಲ್ಲ, ಇಲ್ಲಿ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಡ್ರೆಸ್. ನಾವು ಯಾವ್ದಾದ್ರು ಬೋಟಿಕ್ ಹೋದ್ರೆ ನಾವು ಫಸ್ಟ್ ನಮಗ್ ಬೇಕಾದ ಡ್ರೆಸ್ಗಳೆಲ್ಲ ನೋಡ್ತಾ ಇರ್ತೀವಿ. ಬಟ್ ಈ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ತರ ಲಂಗ ಬ್ಲೌಸ್ ಆಗ್ಲಿ ಅಥವಾ ಕಸ್ಟಮೈಸ್ ಗೌನ್ಸ್ ಟೈಪ್ ಡ್ರೆಸ್ಸಸ್ ಆಗ್ಲಿ ನಮ್ಗೆಲ್ಲೂ ಸಿಕ್ಕಲ್ಲ. ಆ, ತುಂಬಾ ಖುಷಿ ಆಯ್ತು ನಂಗೆ. ಆಕ್ಚುಲಿ ಒಳ್ಳೇದೇ ಆಯ್ತು ಇದು ನಂಗೆ ಸಿಕ್ಕಿದ್ದು ಅಂತಾನು ಅನಿಸ್ತು. ಅದರಲ್ಲೂ ನಮ್ಮ ದಾವಣಗೆರೆ ಅಂದ್ರೆ ಇನ್ನೂ ನಮ್ಗೆ ಹೆಮ್ಮೆನೆ. ಬನ್ನಿ ಪುಷ್ಪ ಅವ್ರನ್ನ ಮಾತಾಡ್ಸೋಣ. Hi Pushpa.
Hi,
So basically ನೀವು ಯಾವ ಊರಿನವರು?
ನಾನು ಬೇಸಿಕ್ಲಿ ಶಿವಮೊಗ್ಗ.
ಹಾ.
ಇಲ್ಲಿ ಬಂದು ಫಿಫ್ಟೀನ್ ಇಯರ್ಸ್ ಮೇಲಾಯಿತು.
ಓಕೆ.
ನನ್ನ ಹಾಬಿ ಇತ್ತು, ಮಗಳಿಗೆ ತುಂಬ ಡ್ರೆಸ್ಸಸ್ ಸ್ಟಿಚ್ ಮಾಡ್ತಾ ಇದ್ದೆ.
ಹಾ. ಓಕೆ ಹಾ
ಹಾಗೆ ಹಾಬಿನ ಪ್ರೊಫೆಷನ್ ಆಗಿ ಕನ್ವರ್ಟ್ ಮಾಡಿಕೊಂಡೆ.
ಎಲ್ಲ ಸಣ್ಣ ಮಕ್ಕಳಿಗೆ ಎಲ್ಲ ಥರದ್ದು ಡ್ರೆಸ್ಸಸ್ಸು ಸಿಗತ್ತೆ.
ಓಕೆ.
ಸಿಲ್ಕ್, ನಾನ್ ಸಿಲ್ಕ್, ಆಮೇಲೆ ಜಾರ್ಜೆಟ್, ಟಿಶ್ಯೂ ಎಲ್ಲ ಥರದಲ್ಲೂ ಸಿಗತ್ತೆ.
ಹ್ಞೂ ಹ್ಞೂ ಓಕೆ, ಆ್ಯಸ್ ಅ ಮದರ್ ನಿಮಗೆ ಈ ಪ್ರಾಬ್ಲಮ್ ಫೇಸ್ ಮಾಡಿದ್ದೀರಾ ಅಂತ ಅನ್ಕೋತೀನಿ ನಾನು.
ನೋಡ್ಬೋದು ನೀವು. ಹಾ, ಎಕ್ಸಾಕ್ಟ್ಲಿ, ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೆ ಆ ಥರ.
ನಾನು ಕೇಳ್ತೀನಿ. ಓಕೆ.
ಅಂದರೆ ಮಕ್ಕಳಿಗೆ ಒತ್ತದಲ್ಲೇ ಇದ್ದಂಗೆ, ಚುಚ್ಚದಲ್ಲೇ ಇದ್ದಂಗೆ ಈ ಸಿಗದಿರೋ ಪ್ರಾಡಕ್ಟ್ಸ್ಗಳು ಭಾಳ ಕಡಿಮೆ ಇತ್ತು.
ಹ್ಞೂ ಹೌದು ಹೌದು.
ಸೊ ಹಾಗಾಗಿ ನಾನೇ ಸ್ಟಿಚಿಂಗ್ ಲರ್ನ್ ಮಾಡಿ ಅವಳಿಗೆಲ್ಲ ಕಸ್ಟಮೈಸ್ ಮಾಡ್ತಾ ಇದ್ದೆ. ಅದರಿಂದನೇ ಇನ್ಸ್ಪೈರ್ ಆಗಿಬಿಟ್ಟು ಮಾಡಬೇಕು ಅಂತ ಈ ಥರ ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಓಕೆ, ಈಗ ನೀವೇ ಕಸ್ಟಮೈಸ್ ಮಾಡಿ ಕೊಡ್ತೀರಾ, ಬಟ್ ಬಲ್ಕ್ ಆರ್ಡರ್ಸ್ ಬಂದರೆ ಏನು ಮಾಡ್ತೀರಾ?
ಬಲ್ಕ್ ಆರ್ಡರ್ಸು ನಾವೇ ಮಾಡ್ಕೊಡ್ತೀವಿ. ಒಂದೇ ಥರದ್ದು ಈಗ ಎಲ್ಲರೂ ಮಾಮ್ ಡಾಟರ್ ಕಾನ್ಸೆಪ್ಟಲ್ಲಿ ತುಂಬ ಹೋಗ್ತಾರೆ, ಅದನ್ನು ಮಾಡ್ಕೊಡ್ತೀವಿ.
ಓಕೆ, ಫೈನ್. ಹೌದು ಹೌದು. ಮಾಮ್ ಡ್ರೆಸ್ಸಸ್ಸು.
ಹಾಂ, ಮಾಡ್ಕೊಡ್ತೀವಿ, ಅದನ್ನು ಮಾಡ್ಕೊಡ್ತೀವಿ.
ಸೊ ಇವಾಗ ಡಿಸೈನ್ಸ್ ಅವ್ರು ಹೇಳಬೇಕಾ ಅಥವಾ ಡಿಸೈನ್ಸ್ ನೀವು ಅವ್ರಿಗೆ ಕೊಡ್ತೀರಾ ಹೇಗೆ?
ಅವರು ಪರ್ಟಿಕ್ಯುಲರ್ ಆಗಿ ಡಿಸೈನ್ ಇಂಥದೇ ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ಮಾಡ್ಕೊಡ್ಬೋದು.
ಓಕೆ.
ಇಲ್ಲ ನೀವು ಏನಾದರೂ ನಿಮ್ದು ಐಡಿಯಾಸ್ ಹೇಳಿ ಅಂತ ಅಂದರೆ ಶ್ಯೂರ್, ನನ್ನ ನನ್ನ ಐಡಿಯಾಸ್ ಹಾಕ್ಬಿಟ್ಟು ಚೆನ್ನಾಗಿ ಮಾಡ್ಕೊಡ್ತೀನಿ.
ಓಕೆ, ಈಗ ಮಟೀರಿಯಲ್ ಕೊಟ್ಟರೆ, ನಾವು ನಮ್ಮ ಮಟೀರಿಯಲ್ ಕೊಟ್ಟರೆ ಮಾಡಿಕೊಡ್ತೀರಾ?
ಎಸ್, ಹಾಗೂ ಮಾಡ್ಕೊಡ್ತೀವಿ.
ಓಕೆ, ನಿಮ್ಮ ಹತ್ರ ರೆಡಿ ಡ್ರೆಸ್ಸಸ್ ಎನಿ ಟೈಮ್ ಸಿಗುತ್ತೆ?
ಎನಿ ಟೈಮ್ ಸಿಗತ್ತೆ.
Okay.
Five years to seven years ಅಂತೂ ಆರಾಮ್ ಸಿಕ್ಕೇ ಸಿಗತ್ತೆ. ವೆರೈಟೀಸು ಜಾಸ್ತಿ ಇರತ್ತೆ.
ಹ್ಞೂ ಹ್ಞೂ ಹ್ಞೂ
You can look. ಇದೆಲ್ಲ ಸಿಲ್ಕಲ್ಲಿ
ಓಕೆ, ಹಾಂ. ಓ ಓಕೆ. ಈಗ ಸೈಜಸ್ ಎಲ್ಲ ಯಾವ ರೀತಿ ಹೇಳಬೇಕು?
ಸ್ಟ್ಯಾಂಡರ್ಡ್ ಸೈಜಸ್ ಇಟ್ಟಿರ್ತೀವಿ.
ಓಕೆ. ಹ್ಞೂ
ಅಕಸ್ಮಾತು ಸ್ವಲ್ಪ ಏನಾದರೂ ಆಲ್ಟ್ರೇಷನ್ ಬೇಕು ಅಂತ ಅಂದರೆ ಮಾಡಿಕೊಡ್ಬೋದು.
ಹ್ಞೂ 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 ಹ್ಞೂ
ಮಕ್ಕಳಿಗೆ ಆಲ್ಮೋಸ್ಟ್ ಟಾಪಲ್ಲಿ ಮಾತ್ರ ಆಲ್ಟ್ರೇಷನ್ಸ್ ಬೇಕಾಗತ್ತೆ.
ಓಕೆ ಓಕೆ ಹ್ಞೂ
ಅದು ನಾವು ಟೂ ಇಯರ್ಸ್ ಗ್ಯಾಪಲ್ಲಿ ಬ್ಲೌಸಸ್ ರೆಡಿ ಮಾಡಿರುತ್ತೆ.
ಹ್ಞೂ
ಸೊ ಅದಕ್ಕೆ ಮಾತ್ರ ಆಲ್ಟ್ರೇಷನ್ಸ್ ನೆಸೆಸಿಟಿ ಇರುತ್ತೆ.
ಈಗ ಒಂದು ಟ್ಯಾಗ್ ಥರ ಹಿಂದೆ ಕೊಟ್ಬಿಟ್ರೆ ಅದು ಕೂಡ ಸಾಲ್ವ್ ಆಗುತ್ತಲ್ಲ ಪ್ರಾಬ್ಲಮ್, ಸೈಜಸ್ ಏನಾದರೂ ಇತ್ತು ಅಂದರೆ?
ಸೈಜಸ್ ಹಾಂ, ಆ ಥರನೇ ಇದೆ.
ಹ್ಞೂ Okay, right.
ಇಷ್ಟು ಸಿಲ್ಕ್ ಆಯಿತು.
ಓ ಸಿಲ್ಕ್, ಓಕೆ. ಹ್ಞೂ
ಇವಾಗ ನಾನ್ ಸಿಲ್ಕಲ್ಲಿ ತೋರಿಸ್ತೀನಿ.
ಹ್ಞೂ
ಸೆಮಿ ಸಿಲ್ಕ್, ನಾನ್ ಸಿಲ್ಕ್.
ಸೊ ಈ ಇದು ಇಟ್ಕೊಂಡಿದ್ದೀರಲ್ಲ ಎಕ್ಸಾಂಪಲ್, ಇದು ಯಾವ ಏಜ್ ಗ್ರೂಪ್ನವ್ರಿಗೆ ಇದು?
ಇದು five five to six years age group ಅವ್ರಿಗಾಗತ್ತೆ.
ಅವ್ರಿಗೆ ಬರುತ್ತೆ. ಓಕೆ. ಹ್ಞೂ
ಇದ್ರ ಪ್ರೈಸ್ ಬಂದ್ಬಿಟ್ಟು thousand five hundred
ಈಗ ಒಂದು ಇನ್ ಕೇಸ್ ಯಾರಾದರೂ ಒಬ್ರು ಮದರ್ ಕಾಲ್ ಮಾಡ್ತಾರೆ ನಿಮಗೆ, ನನ್ನ ಮಗಳಿಗೆ ಸೆವೆನ್ ಇಯರ್ಸು ಮಾಡಿಕೊಡಿ ಅಂತಂದರೆ ಮಾಡಿಕೊಡ್ತೀರಾ?
ಯಾ ಯಾ ಶೂರ್. ಆ ಫ್ಯಾಬ್ರಿಕ್ ಅವೈಲಬಿಲಿಟಿ ಇದ್ದರೆ ಮಾಡಿಕೊಡ್ತೀವಿ.
ಹಾಂ, ಓಕೆ
ಇಲ್ಲ ಸ್ವಲ್ಪ ಏನಾದರೂ ಫ್ಯಾಬ್ರಿಕಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ, ಮಾಡ್ಕೊಡ್ತೀವಿ.
ಓಕೆ. ಏಜ್ ಮ್ಯಾಂಡೇಟ್ರಿ ಇದೆಯಾ, ಇಷ್ಟೇ ಏಜ್ನವರು ನಿಮಗೆ ಆರ್ಡ್ರ್ ಮಾಡಬೇಕಂತ?
ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ.
ಓಕೆ. ಹ್ಞೂ ಓಕೆ. ಹ್ಞೂ ಇದು ಪಾರ್ಟಿ ವೇರ್ ಥರ ಡ್ರೆಸ್ಸಸ್.
ಎಸ್, ಅಂದರೆ ಎಲ್ಲರೂ ಸಿಲ್ಕ್ ಅಷ್ಟೇ ಅಲ್ಲ, ಲೈಕ್ ಈ ಥರನೂ ಇರಬೇಕು ಅಂತ.
ಓಕೆ. ಹೌದೌದು, ಇದನ್ನು ಇಷ್ಟಪಡ್ತಾರೆ. ಹೌದು. ಹ್ಞೂ
ಇದು ಟಿಶ್ಯೂ ಆಯಿತು.
ಓಕೆ. ಹ್ಞೂ ಹ್ಞೂ
ಹೀಗೆ ಎಲ್ಲ ಕೈಂಡ್ಸಲ್ಲೂ ಸಿಗತ್ತೆ.
ಓಕೆ. ಮ ಒಂದು ಮೆಜರ್ಮೆಂಟ್ ಯಾವ ರೀತಿ ಕೊಡಬೇಕಂತ ನೀವು ಅವ್ರಿಗೆ ಹೇಳ್ಬಿಡಿ ಮಕ್ಕಳಿಗೆ, ಮ ಪೇರೆಂಟ್ಸ್.
ಮೆಜರ್ಮೆಂಟ್ ಅಂತ ಅಂದರೆ ಏಜ್ ಮತ್ತು ಅವ್ರದ್ದು normal measurements like shoulders, chest, waist, length of the blouse, ಆಮೇಲೆ length of the lehenga ಅಷ್ಟಿದ್ರೆ ಆಲ್ಮೋಸ್ಟ್ ಸಾಕಾಗತ್ತೆ.
ಹ್ಞೂ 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 lehenga. Okay. ಹ್ಞೂ ಓಕೆ. ಹ್ಞೂ
ಅವ್ರದ್ದೇನಾದ್ರು ಬೇರೆ ಡಿಸೈನ್ಸ್ ಬೇಕು ಅಂದರೆ ಎಕ್ಸ್ಟ್ರಾ ಮೆಷರ್ಮೆಂಟ್ಸ್ ಬೇಕಾಗತ್ತೆ, ಇಲ್ಲ ಅಂತಂದರೆ ಇಷ್ಟೇ ಸಾಕಾಗುತ್ತೆ.
ಓಕೆ. ಆನ್ಲೈನ್ ಕೂಡ ಮಾಡಿಕೊಡ್ತೀರಾ?
ಆನ್ಲೈನಲ್ಲಿ ಮಾಡ್ಬೋದು.
ಗ್ರೇಟ್.
Instagram ಪೇಜ್ ಕೂಡ ಇದೆ.
ಓಕೆ, ನಿಮ್ಮದು ಲಿಂಕ್ ಆ್ಯಂಡ್ ನಂಬರ್ ನಾನು ಕೊಟ್ಟಿರ್ತೀನಿ. ಸೊ ಅವ್ರಿಗೆ interested they can contact you.
ಯಾ ಶೂರ್,
Okay, ಇವಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಕಾಲ್ ಮಾಡ್ಕೊಂಡು ಬರಬೇಕು.
ಯಾ ಕಾಲ್ ಮಾಡ್ಕೊಂಡು ಬರ್ಬೋದು ಅಗೇನ್ಸ್ಟ್ ಅಪಾಯಿಂಟ್ಮೆಂಟ್.
ನೀವು ಕೇಳ್ತಾ ಇದ್ದೀರಲ್ಲ, ಈಗ ಇನ್ ಕೇಸ್ ಅವರು ಹೊರಗಡೆ ಇದ್ದರೆ ಅಥವಾ ಮನೇಲಿ ಗೆಸ್ಟ್ ಇರ್ತಾರೆ, ಎಲ್ಲರೂ ಮನೇಲಿ ಏನಾದರೂ ಒಂದು ಪ್ರಾಬ್ಲಮ್ಸ್ ಇರುತ್ತೆ.
Yeah
better ನೀವು ಯಾರೇ ಬರೋದಿದ್ರು ಕಾಲ್ ಮಾಡಿ ಬನ್ನಿ. ದೂರ ದೂರದಲ್ಲಿ ಇದ್ದೀವಿ ನಾವು ಅಂತಂದರೆ, ಈಗ ನಮ್ಮ ಸಬ್ಸ್ಕ್ರೈಬರ್ಸು ಬೇರೆ ಸ್ಟೇಟು ಬೇರೆ ಕಂಟ್ರಿಯಲ್ಲಿ ಕೂಡ ಇದ್ದಾರೆ, ಅವರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮ್ಮನ್ನು. ಸೊ ಯಾವ ರೀತಿ ಕೊರಿಯರ್ ಫೆಸಿಲಿಟಿ ಇದೆಯಾ?
yes, courier facility ಎಲ್ಲ ಇದೆ.
ಓಕೆ, ಸೊ ಕೇಳಿಸ್ಕೊಂಡ್ರಲ್ಲ, ನಿಮ್ಮ ಮಕ್ಕಳು ಯಾವ ಏಜಲ್ಲಿ ಇದ್ದಾರೆ, ಯಾವ ರೀತಿ ಬಟ್ಟೆ ಬೇಕು ಅಂತ ನೀವು ಅವ್ರ ಜೊತೆ ಡಿಸ್ಕಸ್ ಮಾಡಿ. ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಫೈನ್, ಒಂದೆರಡು ಪ್ಯಾಟರ್ನ್ ನೋಡೋಣ. ಟಾಪ್ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಮಕ್ಕಳ ಬಟ್ಟೆ.
ಮಕ್ಳು
ನೀವುಗಳೆಲ್ಲ ಟ್ರೆಡಿಷನಲ್ ಡ್ರೆಸ್ ಏನು ಮಾಡ್ತಿದ್ರಿ ಮಕ್ಳಿಗೆ ಬೇಕಂದ್ರೆ?
ಅದೇ ಕೊನೇ ದಿನದವರೆಗೂ ಹುಡ್ಕೋದು. ಆಮೇಲೆ ಯಾರು ಟೈಲರು ಅನಿತಾ ಆಂಟಿ ಅಂತ ಒಬ್ರು ಇದ್ದಾರೆ ಇಲ್ಲಿ ರೆಡ್ಡಿಸ್, ಅವ್ರ ರಿಕ್ವೆಸ್ಟ್ ಮಾಡ್ಕೊಂಡು ಆಂಟಿ ಪ್ಲೀಸ್ ಒಂದ್ ದಿವಸದಲ್ಲಿ ಕೊಡ್ಲೇಬೇಕು ಅಂತ.
ಹೊಡ್ಕೋದು. ಹಾಂ ಹಾಂ ಅಯ್ಯೋ.
ಸುಷ್ಮಾ ಇತ್ತೀಚೆಗೆ ಎಲ್ಲಿ
ಹಾಂ
ನಾನೀಗ ಒನ್ ಇಯರ್ ಆಯ್ತು ಅಷ್ಟೇ
ಹಾಂ ಹಾಂ
ಹಾ ಅಷ್ಟೇ,
ಸ್ಟಾರ್ಟ್ ಮಾಡಿ ಅಷ್ಟೇ.
ಓಕೆ. ಹಾಂ ಹಾಂ.
ಅವಳಿಗೆ ಹೊಲಿಯೋದ್ ನೋಡ್ತಾ ಇದ್ದು.
ಹಾಂ,
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಇದೊಂದು ಸಿಲ್ಕ್ ಡ್ರೆಸ್ಸು, ಕ್ರಾಪ್ ಟಾಪ್ ಮತ್ತು ಸ್ಕರ್ಟ್ ಇದೆ ಇದು. ಇದು ಒಂದು ಐದು ವರ್ಷದ ಮಕ್ಕಳಿಗ.
ಐದರಿಂದ ಆರು
ಹ್ಞೂ, ಲಾಂಗ್ ಸ್ಕರ್ಟ್ ಇದು. ಓಕೆ,
ಸೆವೆನ್ ಇಯರ್ಸ್.
ಹಾಗೆ ನೆಕ್ಸ್ಟ್ ಈವೆಂಟಲ್ಲಿ ಪುಷ್ಪ ಅವ್ರು ನಮ್ಮನ್ನ ಜಾಯಿನ್ ಆಗ್ತಾರೆ. ಯಾರೆಲ್ಲ ನೆಕ್ಸ್ಟು ವೆಯ್ಟ್ ಮಾಡ್ತಾ ಇರ್ತೀರೋ ಅವರು ಅಲ್ಲೇ ತಗೋಬೋದು, ಬಂದು ಮಕ್ಕಳನ್ನ ಕರ್ಕೊಂಡು ಬಂದೇ ತೊಗೊಂಡು ಹೋಗ್ಬೋದು ನೀವು. ಓಕೆ, ಇಲ್ಲಿ ನೀವು ಒಂದು ಸಿಲ್ಕ್ ಡ್ರೆಸ್ನ ನೋಡ್ತಾ ಇದ್ದೀರಾ. ಇದು ಸಾರಿಯಿಂದಾನೇ ಕಸ್ಟಮೈಸ್ ಮಾಡಿರೋದು. ಎಷ್ಟೋ ಜನರ ಮನೆಯಲ್ಲಿ ಹಳೆ ಮದುವೆ ರೇಷ್ಮೆ ಸೀರೆಗಳು ಅಥವಾ ಎಷ್ಟೊಂದು ಹಳೆ ಸೀರೆಗಳು ಉಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ರೀತಿ ಕಸ್ಟಮೈಸ್ ಮಾಡಿಸ್ಕೋಬೋದು. ಹಾಗೆ ನಿಮಗೆ ಒಂದು ಸೀರೆ ಕಳಿಸಿದ್ರೆ ಈಗ ಮತ್ತೆ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಮಿಕ್ಕಿದ್ರೆ ವಾಪಸ್ ಕಳಿಸ್ತೀರಾ ಅವ್ರಿಗೆ? ಹ್ಞೂ ಓಕೆ, ನೀವು ನೋಡ್ಬೋದು ಒಳಗಡೆ ಲೈನಿಂಗ್ ಎಲ್ಲ ಹಾಕಿದ್ದಾರೆ.
ಹಾಂ, ಶೂರ್, ವಾಪಸ್ ಕಳಿಸ್ತೀನಿ. ಇದು ಲೈನಿಂಗ್, ಕಾಟನ್ ಲೈನಿಂಗೇ ಹಾಕಿರ್ತೀವಿ ಇದು ಮೇಲ್ಗೆ.
ಓಕೆ, ಕಾಟನ್ನೇ ಹಾಕಿದ್ದೀರಲ್ಲ. ಎಸ್.
ಇದರಲ್ಲಿ ಏನು ಒತ್ತಬಾರ್ದು, ಏನು ಚುಚ್ಚಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿರ್ತೀವಿ.
ಹಾಂ, ಮೇನ್ ಪ್ರಾಬ್ಲಮ್ ತುಂಬ ಗ್ಲಿಟರಿ ಡ್ರೆಸ್ ಅಥವಾ ಅಂತ ತಗೊಂಡ್ರೆ ಮಕ್ಳು ಹಾಕ್ಕೊಳ್ಳೋದೇ ಇಲ್ಲ, ಚುಚ್ಚತ್ತೆ ಚುಚ್ಚತ್ತೆ ಅಂತ ಹೇಳ್ಬಿಟ್ಟು.
ಹಾಂ, ಹಾಕೊಳ್ಳೋದು ಅದಕ್ಕೆ ಸ್ವಲ್ಪ ಸ್ಟೈಲಿಶ್ ಆಗಿರಲಿ ಅಂತ ಈ ಥರ ಎಲ್ಲ ಹಾಕಿ ಕ್ರಾಪ್ ಟಾಪ್ ಮಾಡಿರೋದು ಇದು.
ಓಕೆ, ಹಾಂ, ಎಸ್. ಹ್ಞೂ Hello, good morning. ಇವತ್ತು ಶುಕ್ರವಾರ, ಗೌರಿ ಹಬ್ಬ. ಹಬ್ಬಕ್ಕೆ ಅಕ್ಕನ ಮನೆಗೆ ಅಂದರೆ ಭಾವನ ಮನೆಗೆ ಹೋಗಬೇಕು. ಹೋಗೋಕೆ ಮುಂಚೆ ಸ್ವಲ್ಪ ಕರ್ಜಿಕಾಯಿನ ಮಾಡಿಟ್ಬಿಡೋಣ ಗಣ ಗಣಪತಿಗೆ ಅಂತ ಅಂದ್ಕೊಂಡೆ. ಅದು ಕರ್ಜಿಕಾಯಿ ಅಂದರೆ ಸ್ವಲ್ಪ ಸ್ಪೆಷಲ್ ಕರ್ಜಿಕಾಯಿ. ಇವತ್ತು ನೀವು ಫುಲ್ ನೋಡಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ಟು ಕರ್ಜಿಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಲ್ಲ, ಒಂದು ಎಷ್ಟಿಷ್ಟಿಷ್ಟಿಷ್ಟಿಷ್ಟು ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಒಂದು ಇಪ್ಪತ್ತೊಂದು ಕರ್ಜಿಕಾಯಿ ಆದರೆ ಸಾಕು. ಮತ್ತು ಅದನ್ನು ಖಾಲಿ ಆಗಬೇಕಲ್ವ, ಮುಗ್ದು ಬಂದುಬಿಟ್ರೆ ಕಷ್ಟ. ಟೈಮ್ ಈಗ ಎಂಟು ನಲ್ವತ್ತೇಳು. ಹತ್ತು ಹತ್ತುವರೆ ಹಂಗೆ ನಾ ಇಲ್ಲಿಂದ ಹೊರಡಬೇಕು ಪೂಜೆಗೆ. ಅಕ್ಕ ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿರ್ತಾರೆ, ನಾವು ಹೋಗೋದಷ್ಟೇ. ಒಂದು ದೇವ್ರಿಗೆ ನಮಸ್ಕಾರ ಮಾಡಿ ಊಟ ಮಾಡ್ಕೊಂಡು ಬರೋದು. ಸೊ ಸ್ವಲ್ಪ ಏನಾದ್ರು ಕೆಲಸ ಆಗ್ಬಿಡ್ಲಿ ಅಂತ ಇನ್ನೂ ಉಪ್ಪಿಟ್ಟು ಮಾಡಬೇಕು. ರೆಡಿ ಮಾಡಿ ಇಟ್ಟಿದ್ದೀನಿ, ಹುರಿದೆಲ್ಲ ಇಟ್ಟಿದ್ದೀನಿ, ಅದೊಂಚೂರು ಮಾಡಬೇಕು. ಸ್ನಾನ ಪೂಜೆ ಶುಕ್ರವಾರ ಬೇರೆ, ಗೌರಿ ಹಬ್ಬ ಬೇರೆ. ಸ್ನಾನ ಸ್ಪೆಷಲ್ ಪೂಜೆ ಅಂತಲ್ಲ, ರೆಗ್ಯುಲರಾಗಿ ಮಾಡೋಂಥ ಪೂಜೆನೇ. ಸ್ನಾನ ಮಾಡಿ ಪೂಜೆ ಮಾಡಿ ಈ ಕೆಲಸಕ್ಕೆ ನಿಂತ್ಕೊಂಡಿದ್ದೀನಿ ಎಲ್ಲ ಮುಗಿಸ್ಕೊಂಡು. ಈಗ ಪಿಸ್ತಾ ಹಾಕ್ತಾ ಇದ್ದೀನಿ. ಇಷ್ಟಿಷ್ಟೇ ನಾ ಹೇಳಿದಾಗೆ ಒಂದೊಂದು ಇಡಿಯಷ್ಟು ತಗೊಂಡಿದ್ದೀನಿ. ಫೈನಲಿ ಪಂಪ್ಕಿನ್ ಸೀಡ್ಸ್ ಹಾಕ್ತಿದ್ದೀನಿ. ಉತ್ತತ್ತಿ ಇದೆ, ಅದನ್ನು ಹುರ್ಕೋಬೇಕು. ಹುರ್ಕೊಳ್ಳೋದ ಇದು ಕರ್ಕೊಳ್ಳೋದ? ನಾನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟೆ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ವಾಟರ್ಮೆಲನ್ ಸೀಡ್ಸ್ ಕೂಡ ಹಾಕ್ಬೋದು. ವಾಟರ್ಮೆಲನ್ ಸೀಡ್ಸ್ ಸಿಗ್ತಾನೆ ಇಲ್ಲ, ಎಲ್ಲಿಟ್ಟಿದ್ದೀನಿ ಅಂತ. ಹಾಗಾಗಿ ಈಗ ಪಂಪ್ಕಿನ್ ಸೀಡ್ಸ್ ಒಂದೇ ಹಾಕ್ತೀನಿ. ಒಣ ಕೊಬ್ಬರಿ, ಉತ್ತತ್ತಿ, ಲಾಸ್ಟಿಗೆ ಬೆಲ್ಲ ತೋರಿಸ್ತೀನಿ ನಿಮಗೆ. ತುಂಬ ಗಮನ ಇಡಬೇಕಾಗಿರೋದು ಒಂದು ವಿಚಾರ ಏನಂದರೆ, ಉತ್ತತ್ತಿನ ತುಂಬ ಚೆನ್ನಾಗಿ ಬಿಡಿಸ್ಕೊಳ್ಳಿ. ಒಂದು ಬೀಜ ಇದ್ರೂ ಒಂದು ತಿನ್ನುವಾಗ ತೊಂದರೆ, ಇನ್ನೊಂದು ಮಿಕ್ಸರ್ ಜಾರು ಹಾಳಾಗೋಗುತ್ತೆ. ಯಾಕಂದ್ರೆ ನಾವು ಇದನ್ನು ಸ್ವಲ್ಪ ತರಿ ತರಿಯಾಗಿ ನಾವು ಇದನ್ನು ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಆಯ್ತು. ಇವಾಗ ಇದಕ್ಕೆ ಒಣ ಕೊಬ್ಬರಿ ಮತ್ತು ಗಸಗಸೆ ಹಾಕಿದರೆ ಮುಗೀತು. ತೋರಿಸ್ತೀವಿ.
ಈಗ ಒಣ ಕೊಬ್ಬರಿನ ಸ್ಲೈಸ್ ಮಾಡಿಟ್ಕೊಂಡು ಅದನ್ನು ಒಂಚೂರು ತುಪ್ಪ, ಜಾಸ್ತಿ ತುಪ್ಪ ಹಾಕ್ತಾಯಿಲ್ಲ, ಒಂಚೂರು ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಣ ಕೊಬ್ಬರಿನ ಕೆಂಪಾಗಬೇಕು, ಒಂದು ಕಂದು ಬಣ್ಣಕ್ಕೆ ಬಂದಾಗ ನೀವು ಅದನ್ನು ತೆಗೆದ್ರೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಅದು ಕ್ರಿಸ್ಪಿ ಆಗೋದು. ನಮಗೆ ಕರ್ಜಿಕಾಯಿ ಒಳಗಡೆ ಅಷ್ಟು ಮೆತ್ತಗೂ ಆಗಲ್ಲ, ಇಲ್ಲಾಂದರೆ ಕರ್ಜಿಕಾಯಿ ಎಲ್ಲ ಕರಿಗಡುಬು ಥರ ಮೆತ್ತಗಾಗ್ಬಿಡುತ್ತೆ. ಈ ಕೊಬ್ಬರಿನ ಸ್ವಲ್ಪ ಕೆಂಪಾಗೋ ರೀತಿ ಇದು ಮಾಡ್ಕೊಂಡು ಹುರ್ಕೊಂಡು ಎಲ್ಲದನ್ನು ಹುರಿದಿಟ್ಕೊಂಡದೆಲ್ಲದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಒಂದು ಬೌಲ್ ಫುಲ್ ಆಗಿದೆ. ಇದಕ್ಕೆ ನಾವು ಗಸಗಸೆ ಒಂದನ್ನು ಹಾಕಬೇಕು. ಆ ಗಸಗಸೆನ ಚೂರು ಫ್ರೈ ಮಾಡಿಕೊಂಡು, ಮಿಕ್ಸರ್ ಮಾಡಲ್ಲ ಗಸಗಸೆನ, ಎಲ್ಲದನ್ನು ಪುಡಿ ಮಾಡ್ಕೊಂಡ ಮೇಲೆ ಹುರಿದಿಟ್ಕೊಂಡಿರೋಂಥ ಗಸಗಸೆನ ಹಾಕೋದು. ಒಂಥರ ಘಮ ಬರುತ್ತೆ. ಆ ಘಮ ಬಂದಾಗ ನೀವು ಆಫ್ ಮಾಡಿದರೆ ಸಾಕು, ಬೇಗ ಸೀದೋಗ್ಬಿಡುತ್ತೆ. ಏನಕ್ಕೆ ಸಪ್ರೇಟಾಗಿ ಹುರ್ಕೋತೀವಿ ಅಂದರೆ ಒಂದೊಂದ್ರದ್ದು ಬಿಸಿ ಆಗೋದು ಒಂದೊಂದು ರೀತಿ, ಅಂದರೆ ಟೆಂಪ್ರೇಚರ್ ಡಿಫ್ರೆನ್ಸ್ ಆಗೋದ್ರಿಂದ ನೀವು ಒಂದೊಂದೇ ಐಟಮ್ನ ನೀವು ಕರ್ಕೋಬೇಕಾಗತ್ತೆ ಅಥವಾ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಈಗೆಲ್ಲದನ್ನು ನೋಡಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸ್ಮೂತ್ ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ತಿನ್ನಲಿಕ್ಕೆ, ತರಿ ತರಿಯಾಗೇ ಮಾಡ್ಕೋಬೇಕು. ಗೋಡಂಬಿ ಬಾದಾಮಿ ಎಲ್ಲ ಹಾಕಿದ್ದೀನಿ. ನೀವು ವೆಯ್ಟ್ ಲಾಸ್ ಮಾಡಲಿಕ್ಕೆ ಪ್ರೋಟೀನ್ ಬಾರ್ ಥರ ಯೂಸ್ ಮಾಡಬೇಕು ಅಥವಾ ಪ್ರೋಟೀನ್ ಲಡ್ಡು ಥರ ಮಾಡಬೇಕು ಅಂದರೆ ಗೋಡಂಬಿನ ಸ್ಕಿಪ್ ಮಾಡಿ ಪಂಪ್ಕಿನ್ ಸೀಡ್ಸು ಅಥವಾ ಸನ್ಫ್ಲವರ್ ಸೀಡ್ಸ್ ಅದೆಲ್ಲದನ್ನು ಆ್ಯಡ್ ಮಾಡ್ಬೋದು ನೀವು. ಬಟ್ ಇಲ್ಲಿ ನಾನು ಕರ್ಜಿಕಾಯಿ ಟೇಸ್ಟಿಯಾಗಿ ಬರಲಿ ಅಂದ್ಕೊಂಡು ಗೋಡಂಬಿ ಹಾಕ್ತಾಯಿದ್ದೀನಿ. ಹಾಗೆ ಸ್ನ್ಯಾಕ್ಸ್ ಥರ ನಾವು ಒಂದೊಂದು ಯಾವಾಗಾದರೂ ತಿನ್ನಲೂಬೋದು. ಒಂದು ಗಿಲ್ಟಲ್ಲೇ ತಿನ್ನಬೇಕು, ಏನಂದರೆ ಮೈದಾಲ್ಲಿ ಮಾಡಿರೋದು ಅಂತ. ಕರ್ಜಿಕಾಯಿ ಎಲ್ಲ ಗೋಧಿ ಹಿಟ್ಟಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತು ಇಷ್ಟೇ ಮಾಡಿರ್ತೀವಿ ಅದೊಂದಕ್ಕೆ ಏನು ಅಂದ್ಕೊಂಡು, ಮತ್ತು ಯಾಕಂದರೆ ಎಲ್ಲರೂ ಯಾರಿಗೆ ತಿನ್ನೋಕೆ ಕೊಟ್ಟರೆ ಕೇಳಿದ ತಕ್ಷಣ ಬೈತಾರೆ, ಮುಂಚೆಲ್ಲ ತಿಂತಿರ್ಲಿಲ್ವಾ, ಈಗೇನು ಹೊಸ್ದಾಗಿ ಹಿಂಗೆ ಮಾಡ್ತೀರಾ ಅನ್ನಂಗೆ ಅನ್ ಅನ್ನೋಕ್ಕೆ ಶುರು ಮಾಡ್ತಾರೆ. ಬೇಡ ಕಾಂಟ್ರವರ್ಸಿ ಅಂದ್ಕೊಂಡು ಹಬ್ಬಕ್ಕಲ್ವಾ ಮಾಡೋಣ ಅಂತಂದು ಈಗ ಹೋಳಿಗೆ ಮಾಡಿದ್ರು ಒಬ್ಬಟ್ಟು ಮಾಡಿದ್ರು ಮೈದಾದಲ್ಲಿ ಮಾಡಲೇಬೇಕು. ಗೋಧಿಯಲ್ಲಿ ಮಾಡಿದರೂ ಕೂಡ ಯಾರೆಲ್ಲ ಟ್ರೈ ಮಾಡಿದ್ರಾ ಹೇಳಿ, ಮೈದಾ ಹಿಟ್ಟಲ್ಲಿ ಮಾಡೋದಾಗ ಬರೋ ಒಬ್ಬಟ್ಟೇ ಬೇರೆ, ಗೋಧಿಯಲ್ಲಿ ಬರೋದೇ ಒಬ್ಬಟ್ಟೇ ಬೇರೆ. ಈಗ ನೋಡಿ, ಒಂದು ಮಿಕ್ಸರಲ್ಲಿ ಒಂಚೂರು ಬೆಲ್ಲದ ಪುಡಿ, ಇದು ತಲೆಗೆ ಸರ್ ಹತ್ರ ತರಿಸಿರೋಂಥ ಬೆಲ್ಲದ ಪುಡಿ, ಬೆಲ್ಲದ ಪುಡಿ ಒಂದು ನಾಲ್ಕೈದು ಲವಂಗ, ಜಾಯಿಕಾಯಿ ಅದೊಂಚೂರು ಆ ಪೌ ಪುಡಿ ಮಾಡಿಕೊಂಡು ಅದನ್ನು ನಾನು ಮುಂಚೆ ಡ್ರೈ ಫ್ರೂಟ್ಸ್ನ ಏನು ಪುಡಿ ಮಾಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ನಾನು ಖರ್ಜೂರ ಹಾಕ್ತಾಯಿಲ್ಲ. ಖರ್ಜೂರ ಏನಕ್ಕೆ ಹಾಕ್ತಾಯಿಲ್ಲ ಅಂದರೆ ಖರ್ಜೂರ ಹಾಕಿದ ತಕ್ಷಣ ಸ್ವಲ್ಪ ಅಂಟಂಟಾಗುತ್ತೆ, ಉಂಡೆ ಥರ ಆಗುತ್ತೆ. ನಮಗೆ ಕರ್ಜಿಕಾಯಿ ಮಾಡೋಕೆ ಅಷ್ಟು ಚೆನ್ನಾಗಿರಲ್ಲ. ಕರ್ಜಿಕಾಯಿ ಮಾಡಬೇಕಂದ್ರೆ ಉತ್ತತ್ತಿನೇ ಬಳಸಿ. ಡ್ರೈ ಡೇಟ್ಸ್, ಅದು ಕೂಡ ಡೇಟ್ಸೇ, ಒಣಗಿರೋವಂಥ ಡೇಟ್ಸು, ಡ್ರೈ ಡೇಟ್ಸ್ನ ಉತ್ತತ್ತಿ ಅಂತ ಕರೀತಾರೆ. ಈಗೆಲ್ಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಕೂಡ ನಾನು ಅಂದರೆ ಲಾಸ್ಟಿಗೆ ಗಸಗಸೆನ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಗುರುವಾರ ದಿನ, ಶ ಶುಕ್ರವಾರ ದಿನ, ಶುಕ್ರವಾರ ಸಂಜೆ ಗಣಪತಿ ಹಬ್ಬದ ಹಿಂದಿನ ದಿನ ನಾನು ಇದನ್ನು ಮಾಡ್ಕೊಳ್ತಾ ಇರೋದು. ಯಾಕಂದರೆ ತುಂಬ ಡೆಕೋರೇಷನ್ಸ್ ಅಂತ ಏನಿರಲ್ಲ, ನಂಗೆ ಸಾಕು ಸಮಯ ಬೇಕಾದಷ್ಟಿತ್ತು, ಹಾಗಾಗಿ ಇದನ್ನು ರಾತ್ರಿ ಮಾಡ್ಕೊಳ್ತಾ ಇದ್ದೀನಿ. ಈಗ ತೋರಿಸ್ತೀನಿ ನಿಮಗೆ. ಲಾಸ್ಟ್ ಎಲ್ಲ ಮುಗೀತಲ್ಲ, ಆವಾಗ ಸ್ವಲ್ಪ ಸಿಹಿಗೋಸ್ಕರ ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ.
ಬೆಲ್ಲನ ಕುಟ್ಟಿ, ಬೆಲ್ಲ ಅಚ್ಚು ಬೆಲ್ಲ ಇದ್ದರೆ ಕುಟ್ಟಿ ಪುಡಿ ಮಾಡಿ ಹಾಕಿ. ಮಿಕ್ಸರಲ್ಲಿ ಬೇಕಾದ್ರೆ ಒಂದು ರೌಂಡ್ ಹಿಂಗೆ ಅಂದು ಹಾಕಿ, ಬಟ್ ಉಂಡೆ ಉಂಡೆ ಥರ ಆಗಬಾರ್ದು. ಈಗ ಮೈದಾ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ನಿಮಗೆ ಎಷ್ಟು ಬೇಕೋ ಮೈದಾ ಹಿಟ್ಟು ಅಷ್ಟಕ್ಕೆ ಒಂದು ಚಿಟಿಕೆ ಉಪ್ಪು. ನಮ್ಮಮ್ಮ ಹೇಳ್ತಾರೆ ಉಪ್ಪು ಹಾಕದೆ ಏನು ಮಾಡಬಾರ್ದು ಅಂತ. ಒಂದು ಚಿಟಿಕೆಯಷ್ಟು ಉಪ್ಪು, ಕಾಯಿಸ್ಕೊಂಡಿರೋಂಥ ತುಪ್ಪ ಒಂದು ಟೀ ಸ್ಪೂನಷ್ಟು ಕಾಯ್ಸ್ ಕಾಯ್ದಿರೋ ಬಿಸಿ ತುಪ್ಪ ಹಾಕಬೇಕು. ಹಾಗೆ ಆ ತುಪ್ಪದ ಏನು ಬಾ ಕಾಯಿಸಿದ್ನಲ್ಲ ಅದಕ್ಕೇ ಸೀಸ್ನಿಂಗ್ ಪ್ಯಾನ್ ಅದರೊಳಗೇ ಹಾಕ್ಬಿಟ್ಟು ಹಿಟ್ಟನ್ನು ಚೂರು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ವೇಸ್ಟ್ ಮಾಡೋದು ಬೇಡ ತುಪ್ಪ ಅಂತ. ಈಗ ಇದಕ್ಕೆ ಏನು ಬೇರೆ ಹಾಕೋದು ಬೇಡ, ನೀರು ಹಾಕಿ ಪೂರಿ ಹಿಟ್ಟು ಅಥವಾ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಸಿಟ್ಕೊಂಡ್ರೆ ಸಾಕು. ಆ ನಂತರ ಉದ್ದಿ ನಾವು ಉದ್ದೋದಕ್ಕೆ ಅದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಈ ಸೂಸ್ಲು, ಅಂದರೆ ನಾವೇನು ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿದ್ದೀವಲ್ಲ ಅದನ್ನು ಅದಕ್ಕೆ ತುಂಬಿಟ್ಟು ಸೀಲ್ ಮಾಡಿದರೆ ಆಯಿತು. ಹೋಳಿಗೆ ರೀತಿ ಕರ್ಜಿಕಾಯಿ ರೀತಿಯಲ್ಲಿ ಸೀಲ್ ಮಾಡಿದರೆ ಆಯಿತು. ಆ ನಂತರ ಕರೆದ್ರೆ ನಮ್ಮ ಕರ್ಗೆಡ್ಬು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಟ್ರೈ ಮಾಡಿ, ಹಬ್ಬಕ್ಕಂತಲೇ ಅಲ್ಲ, ನೀವು ಇದನ್ನು ಮಾಡಿ ಇಟ್ಕೊಂಡ್ರೆ ಮಕ್ಕಳು ಲಂಚ್ ಬಾಕ್ಸಲ್ಲಿ ಡೈಲಿ ಒಂದು ಕಟ್ಬೋದು. Because dry fruits ತಿನ್ನಿ ಅಂದರೆ ಕೆಲವು ಮಕ್ಕಳು ತಿನ್ನಲ್ಲ, ಇದಾದರೆ ಓಕೆ ತಿನ್ನೋಣ ಅಂದ್ಕೊಂಡು ತಿಂತಾರೆ. ಯಾಕಂದರೆ ಸಿಹಿ ಇರುತ್ತಲ್ವ, ಬೆಲ್ಲ, ಖರ್ಜೂರ, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಇದರಲ್ಲಿ. ನಾವು ತಾಯಂದರು ಏನಂದರೆ ಸ್ವಲ್ಪ ಕ್ರಿಯೇಟಿವ್ ಆಗಲೇಬೇಕಾಗತ್ತೆ. ಮಕ್ಕಳು, ಈಗಿನ ಮಕ್ಕಳು ಎಷ್ಟು ಅಡ್ವಾನ್ಸ್ಡ್ ಇರ್ತಾರೆ ಅಂದರೆ ಅವ್ರಿಗೆ ಏನೇ ಕೊಟ್ಟರು ಒಂದು ಕ್ರಿಯೇಟಿವ್ ಆಗಿ ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ಕೊಟ್ಟಾಗ ಏನು ಕೊಟ್ಟರೂ ತಿಂತಾರೆ. ಅದೇ ನಾವು ಇದು ಹಿಂಗೆ ತಿನ್ನಬೇಕು ಅಂತ ಬಲವಂತ ಮಾಡಿದ್ರೆ ಯಾವುದೇ ಕಾರಣಕ್ಕೂ ತಿನ್ನಲ್ಲ. ನಾನು ಇದನ್ನು ನನಗೆ ಸುಮಾರು ಜನ ಜೈನ್ಸ್ ಸ್ಟೂಡೆಂಟ್ಸ್ ಇದ್ದರು, ಅವರು ಮದರ್ಸ್ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀನಿ. ಅಂದರೆ ನಾವೆಲ್ಲ ಗ್ರೇಟ್ ಅಲ್ಲ ಅಂತ ಅಲ್ಲ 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 ಅಂತ ಹೇಳ್ತಾ ಇಲ್ಲ, ಅವ್ರು ನಿಜವಾಗ್ಲೂ ಗ್ರೇಟು. ಲಂಚಿಗೆ ಏನು ಕಟ್ತಾಯಿದ್ರು ಅಂದರೆ ಚಪಾತಿ, ಚಿಕ್ಕ ಚಿಕ್ಕದು ಚಪಾತಿ ಎರಡು, ರೋಟಿ ಎರಡು, ಒಂದು ಕರಿ, ಸಲಾಡು ಕಂಪಲ್ಸರಿ, ಸೌತೆಕಾಯಿ, ಕ್ಯಾರೆಟು, ಅಥವಾ ಕೆಲವೊಬ್ರಿಗೆ ಮೂಲಂಗಿನೂ ಇಡ್ತಾಯಿದ್ರು ಸಲಾಡು, ಹಾಗೆ ಒಂದು ದಾಲು, ಒಂಚೂರು ರೈಸು, ಹಾಗೆ ಮಜ್ಜಿಗೆ, ಒಂದು ಚೂರು ಫ್ರೂಟ್, ಒಂದು ಅರ್ಧ ಆ್ಯಪಲ್ ಅಂತ ಫ್ರೂಟು ಕಂಪಲ್ಸರಿಯಾಗಿ ಒಂಚೂರು ಸ್ವೀಟ್ ಕೂಡ ಕೊಡ್ತಾಯಿದ್ರು. ಈಗ ನೀವು ಹೇಳಿ, ಇಷ್ಟು ರಿಸ್ಕ್ ತೊಗೊಂಡು ಇಷ್ಟೆಲ್ಲ ಪ್ಯಾಕ್ ಮಾಡಿ ಪ್ರತಿದಿನ ನನ್ನ ಕ್ಲಾಸಲ್ಲಿ more than seventy five percent Jains students ಇದ್ದರು. ನನಗೆ ಅನ್ನಿಸ್ತಾ ಇತ್ತು, ಇಷ್ಟೊಂದು ಶ್ರಮ ವಹಿಸಿ ಮಕ್ಕಳಿಗೆ ಊಟ ಕಟ್ತಾರಲ್ವ ಅಂತ ನೋಡೇ ಖುಷಿ ಆಗ್ತಾಯಿತ್ತು ನನಗೆ. ಸೊ ಅದು ನಿಜವಾಗ್ಲೂ ಕಂಪ್ಲೀಟ್ food ಮಕ್ಕಳಿಗೆ ಹಾಗೇ ಕೊಡಬೇಕು. ತರಕಾರಿ ಹೋಗಬೇಕು, ಹಸಿದು ಹಣ್ಣು ತಿನ್ನಬೇಕು, ಕ ಮೊಳಕೆ ಕಾಳು ಕಳಿಸೋರು, ಶೇಂಗಾ ನೆನೆಸಿದ್ದು ಕಳಿಸೋರು, ಈ ಥರ ನಾವು ಈಗಲಿಂದನೇ ಮಕ್ಕಳಿಗೆ ಅಭ್ಯಾಸ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಹೇಳ್ತೀನಿ. ಇನ್ನೊಮ್ಮೆ ನಿಮಗೆ ಬೇಕಾದರೆ ಆ ಥರ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಬಟ್ ಏನೂ ಮನೇಲಿ ಸ್ವೀಟ್ ಇಲ್ಲ ಅಂದರೆ ಒಂದು ತುಂಡು ಬೆಲ್ಲನ ಇಟ್ಟು ಕಳಿಸಿ ಬಾಕ್ಸಲ್ಲಿ. ಮಕ್ಕಳು ಊಟ ಆದಮೇಲೆ ಅದನ್ನು ಬಾಯಿಗೆ ಹಾಕ್ಕೊಂಡ್ರೆ ಒಂದು ಸ್ವೀಟ್ ಕ್ರೇವಿಂಗ್ ಕಡಿಮೆ ಆಗುತ್ತೆ, ಚಾಕ್ಲೇಟ್ಸ್ ಏನು ಇಷ್ಟಪಡಲ್ಲ. ಎರಡನೇದು food ಊಟ ಆದಮೇಲೆ ಅದನ್ನು ಕೊಡೋದ್ರಿಂದ ಯಾವುದೇ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗೋಲ್ಲ, ಐರನ್ ಕಂಟೆಂಟ್ ಬಾಡಿಗೆ ಚೆನ್ನಾಗಿ ಹೋಗುತ್ತೆ. ಸೊ ಆದಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ರನ್ನ ತೋರಿಸ್ತಾ ಇದ್ದೀನಿ. ಕರ್ಜಿಕಾಯಿ ನನ್ನ ಮಗ ತುಂಬ ಕೊಡ್ತಾ ಇದ್ದೀನಿ, ನಾನು ಬರೀ ಉದ್ದಿದ್ದಷ್ಟೇ. ಅವನೇ ಅದನ್ನು ತುಂಬಿ ಸೀಲ್ ಮಾಡಿ ಇಟ್ಟು ಇಟ್ಟು ಕೊಡ್ತಾಯಿದ್ದೆ, ನಾನು ಅದನ್ನು ಕರಿತಾ ಇದ್ದೀನಿ. ಸೊ ಟಚ್ ವುಡ್, ನನಗೆ ಏನಂದರೆ ಮಗ ಮಗಳು ಎಲ್ಲ ಅವನೇ ಆದಷ್ಟು ನನಗೆ ಹೆಲ್ಪ್ ಮಾಡ್ತಾನೆ ಇದ್ದಾಗ ಒಳ್ಳೆ ಒಳ್ಳೆಯದು. ನಾವು ಅದನ್ನು ಚಿಕ್ಕಂದಿಂದನೇ ಇದು ನನ್ನ ಕೆಲಸ, ಇದು ನನ್ನ ಕೆಲಸ ಅಲ್ಲ ಅನ್ನೋ ರೀತಿಯಲ್ಲಿ ನಾವು ಅವ್ರನ್ನ ಟ್ರೈನಪ್ ಮಾಡಿದರೆ ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆಯ ಪ್ರಜೆ ಆಗ್ತಾರೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಕ ನಮ್ಮ ಕರ್ಜಿಕಾಯಿ ರೆಡಿ ಆಯಿತು. ಬೆಳಗ್ಗೆ ಗಣಪನ ಕೂರ್ಸೋಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡ್ವಿ. ಒಣ ತಿಂಡಿ ಮಾಡ್ಬೋದು, ಇನ್ನು ಅಡುಗೆ ಎಲ್ಲ ಬೆಳಗ್ಗೆ ಮಾಡಬೇಕು. ಈ vlog ಹೇಗನ್ನಿಸ್ತು? ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಹಾಗೆ ನಿಮ್ಮ ಮನೇಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ನೀವು ಆರ್ಡರ್ ಮಾಡಿ ಅವ್ರ ಹತ್ರ ಡ್ರೆಸ್ನ ಕೊಂಡ್ಕೋಬೋದು ಅಥವಾ ಬಟ್ಟೆ ಕೊಟ್ಟು ಸ್ಟಿಚ್ ಕೂಡ ಮಾಡಿಸ್ಕೋಬೋದು. ತುಂಬ ಬೆನಿಫಿಷಿಯಲ್ ಆಗಿದೆ ಅಲ್ವಾ? ಸೊ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಅಂತ ಅನ್ಕೋತೀನಿ. Thank you.